ಮಳೆ ಹೊಡೆತಕ್ಕೆ ರಾಜ್ಯದ ಜನರು ಕಂಗಾಲಾಗಿದ್ದಾರೆ. ಅದರಲ್ಲೂ ಅನ್ನದಾತರು ಅಕ್ಷರಶಃ ಹೈರಾಣಾಗಿದ್ದಾರೆ. ಕೈಗೆ ಬಂದ ಬೆಳೆಯನ್ನ ಮಳೆರಾಯ ನುಂಗಿ ಹಾಕಿದ್ದು ರೈತರ ಕನಸಿಗೆ ಕೊಳ್ಳಿ ಇಟ್ಟಿದ್ದಾನೆ.
ಒಂದೆರಡು ಅವಾಂತರವಲ್ಲ, ಅಷ್ಟಿಷ್ಟು ಸಂಕಷ್ಟವಲ್ಲ, ಎಡೆಬಿಡದೆ ಸುರಿತಾ ಇರೋ ಮಳೆ ರೈತರ ಬದುಕನ್ನೇ ಹಿಂಡಿ ಹಿಪ್ಪೆ ಮಾಡ್ತಾ ಇದೆ. ಇಲ್ನೋಡಿ, ಮಾರ್ಕೆಟ್ಗೆ ತಂದಿದ್ದ ಹೂವೆಲ್ಲ ನೀರು ಪಾಲಾಗಿದೆ. ಗುಲಾಬಿ ನೀರಲ್ಲಿ ತೇಲಾಡ್ತಾ ಇದ್ರೆ ಸೇವಂತಿಗೆ ಕೂಡ ನೀರಿನಿಂದ ಹಾಳಾಗ್ತಾ ಇದೆ. ಚಿಕ್ಕಬಳ್ಳಾಪುರ ಎಪಿಎಂಸಿ ಮಾರ್ಕೆಟ್ಗೆ ತಂದಿದ್ದ ಹೂಗಳೆಲ್ಲ ಮಳೆಯಿಂದಾಗಿ ಹಾಳಾಗ್ತಾ ಇದೆ. ಹೂಗಳನ್ನ ಖರೀದಿಸಲು ವ್ಯಾಪಾರಿಗಳು ಮುಂದಾಗ್ತಾ ಇಲ್ಲ. ಇದರಿಂದ ಬೆಳೆದು ತಂದ ಹೂವನ್ನ ರೈತರು ಸುರಿದು ಹೋಗ್ತಿದ್ದಾರೆ.
ಚಿಕ್ಕಬಳ್ಳಾಪುರ ನಗರದ ಎ ಪಿ ಎಂ ಸಿ ಒಂದು ತಾತ್ಕಾಲಿಕ ಮಾರುಕಟ್ಟೆಯಲ್ಲಿ ರೈತರು ತಂದಂಥ ಹೂಗಳಿಗೆ ಬೆಲೆ ಇಲ್ಲದೆ ಇವತ್ತು ನೀರು ಪಾಲಾಗ್ತಾ ಇದೆ. ನೋಡಿ, ನಾನು ಇದೇ ಒಂದು ಕೆ ವಿ ಕ್ಯಾಂಪಸ್ ಬಳಿ ಇರ್ತಕ್ಕಂಥ ಒಂದು ತಾತ್ಕಾಲಿಕ ಹೂ ಮಾರುಕಟ್ಟೆಯಲ್ಲಿ ಬೆಳೆದೀನಿ. ಇಲ್ಲಿ ರೈತರು ಬೆಳೆದಂಥ ಸೇವಂತಿ ಇರ್ಬೋದು, ರೋಸ್ ಇರ್ಬೋದು ಮತ್ತು ತರೇವಾರಿ ಹೂಗಳಿಗೆ ಈಗ ಹೂಗಳಿಗೆ ಬೆಲೆ ಇಲ್ಲ. ಇದರಿಂದ ನೋಡ್ತಾ ಇದ್ದೀನಿ ನೋಡಿ, ಒಂದು ಮಾರುಕಟ್ಟೆಯಲ್ಲಿ ಟನ್ಗಟ್ಟಲೆ ರಾಶಿಗಟ್ಟಲೆ ಸೇವಂತಿ ಇರ್ಬೋದು, ಚೆಂಡು ಹೂ ಇರ್ಬೋದು ಮತ್ತು ರೋಸ್ ಹೂಗಳನ್ನು ಸುರಿದು ರೈತರು ಬಂದದವರಿಗೆ ಸುಂಕ ಇಲ್ಲ ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿ ಹೋಗ್ತಾ ಇದ್ದಾರೆ.
ಮಳೆ ಏಟಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹದಿನೈದು ಮನೆಗಳಿಗೆ ಹಾನಿಯಾಗಿದೆ. ವಿವಿಧೆಡೆ ಅರವತ್ತೆಂಟು ವಿದ್ಯುತ್ ಕಂಬ ನೆಲಕ್ಕುರುಳಿದೆ. ಬಾಗೇಪಲ್ಲಿಯಲ್ಲಿ ಹತ್ತು ಕುರಿಗಳು ಮೃತಪಟ್ಟಿವೆ. ಜಿಲ್ಲೆಯಲ್ಲಿ ವಾಡಿಕೆಗಿಂತ ದುಪ್ಪಟ್ಟು ಮಳೆ ಹೆಚ್ಚಾಗಿದ್ದು, ಜಿಲ್ಲೆ ಸರ್ಕಾರಿ ಅಧಿಕಾರಿಗಳಿಗೆ ರಜೆ ರದ್ದು ಮಾಡಲಾಗಿದೆ. ಹೆಲ್ಪ್ಲೈನ್ ಕೂಡ ಆರಂಭಿಸಲಾಗಿದೆ.
ಎಲ್ಲ ತಾಲೂಕುಗಳಲ್ಲಿಯೂ ಕೂಡ ಮುಂಜಾಗ್ರತಾ ಕ್ರಮವಾಗಿ ಏನು ಇದಂತ ಹೆಲ್ಪ್ಲೈನ್ ಸೆಂಟರ್ಗಳನ್ನು ಕೂಡ ನಾವು ಓಪನ್ ಮಾಡಿದ್ದೀವಿ. ಸಹಾಯವಾಣಿ ಕೇಂದ್ರಗಳನ್ನು ಕೂಡ ಓಪನ್ ಮಾಡಿದ್ದೀವಿ. ಅವೆಲ್ಲವೂ ಕೂಡ ರಾತ್ರಿ ಹಗಲು ಕಾರ್ಯವನ್ನು ನಿರ್ವಹಿ ನಿರ್ವಹಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾವೆ.
ಇನ್ನು ಬೀದರ್ನಲ್ಲಿ ನಿನ್ನೆ ಸುರಿದ ಆಲಿಕಲ್ಲು ಮಳೆಗೆ ಈರುಳ್ಳಿ, ಪಪಾಯಿ, ಎಲೆಕೋಸು ಬೆಳೆ ನಾಶವಾಗಿದೆ. ಬಾಲ್ಕಿ ತಾಲೂಕಿನ ಕಟಕ ಚಿಂಚೋಳಿಯಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಈರುಳ್ಳಿ ಕೊಚ್ಕೊಂಡು ಹೋಗಿದ್ದು ರೈತ ಕಂಗಾಲಾಗಿದ್ದಾನೆ.
ನಾ ಹೊಲದಲ್ಲಿ ಒಂದೂವರೆ ಎಕ್ರೆದಾಗ ಉಳ್ಳಾಗಡ್ಡಿ ಬೆಳೆಸಿದ್ದೆ. ಕಟಾವು ಮಾಡಿ ಕಟ್ಟಿ ಮೇಲೆ ಹಾಕಿದ್ದೆ. ಮಳೆ ಬಂದೆಲ್ಲ ಹಾಳಾಗಿ ಹೋಗ್ಯದ. ಸ್ವಲ್ಪ ನೀರು ಹರಿದೆಲ್ಲ ಹುಳ ಪಿಳ ಆಗಿ ಹೋಗ್ಯಾವ. ನೂರ ಐವತ್ತು ಕುಂಟಲ್ ಏನ್ರ ನೂರು ಕುಂಟಲ್ ಆಯ್ತೀವಿ ರೀ.
ಇನ್ನು ಕಟಕ ಚಿಂಚೊಳ್ಳಿ, ಹಂದಿಕೇರ, ಸುಲ್ತಾನ್ಬಾದ್ ವಾಡಿಯಲ್ಲಿ ಪಪಾಯ ಕೂಡ ಹಾಳಾಗಿದೆ. ಕೋಲಾರದಲ್ಲೂ ಮಳೆ ಹೊಡೆತಕ್ಕೆ ಹತ್ತಾರು ಅಧ್ವಾನವಾಗಿದೆ. ಖಾತ್ರಿಪುರ ರೈಲ್ವೆ ಅಂಡರ್ಪಾಸ್ನಲ್ಲಿ ನೀರು ನಿಂತಿದ್ದು ಜನ ತೆರಳೋದಕ್ಕೆ ದಾರಿಯೇ ಇಲ್ಲದಂತಾಗಿದೆ. ಜೂನಿಯರ್ ಕಾಲೇಜ್ ಮೈದಾನ ಈಜುಕೊಳದಂತಾಗಿದ್ದು ಕುವೆಂಪು ಪಾರ್ಕ್ ಕೆರೆಯಂತಾಗಿದೆ. ಮುಂಗಾರು ಪೂರ್ವ ವರ್ಷಧಾರೆ ರೈತರ ಬೆಳೆಯನ್ನೇ ನುಂಗಿ ಹಾಕಿದ್ದು ಎಲ್ಲರೂ ಕಂಗಾಲಾಗಿದ್ದಾರೆ. Bureau report, T V nine.